ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸಿಎಂ ಸಿದ್ದರಾಮಯ್ಯನವರನ್ನು ಸಿಎಂ ಕುರ್ಚಿಯಿಂದ ಇಳಿಸಲು ವ್ಯವಸ್ಥಿತವಾಗಿ ತಯಾರಿ ಮಾಡುತ್ತಿದ್ದಾರೆ ಎಂದು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು ವಿಜಯಪುರ ನಗರದಲ್ಲಿ ಮಾಧ್ಯಮದ ಎದುರು ಮಾತನಾಡಿದ ಅವರು ಒಬ್ಬ ಸ್ವಾಮೀಜಿ ಜೊತೆಗೆ ಮಾತನಾಡಿ ಲೋಕಸಭಾ ಚುನಾವಣೆಯ ಬಳಿಕ ಸಿದ್ದರಾಮಯ್ಯನವರನ್ನು ಇಳಿಸಲು ನಮಗೆ ಲಿಂಗಾಯತರು ಸಪೋರ್ಟ್ ಮಾಡಬೇಕೆಂದು ಡಿ ಸಿ ಹೇಳಿದ್ದಾರೆ ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಪರವಾದ ಲೋಕಸಭಾ ಸದಸ್ಯರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದರು ಲೋಕಸಭಾ ಚುನಾವಣೆ ಮುಗಿದ ಹದಿನೈದು ದಿನದಲ್ಲಿ ಸಿಎಂ ಆಗುವ ಕನಸು ಕೆ ಶಿವಕುಮಾರ್ ಕಾಣುತ್ತಿದ್ದಾರೆ ಹೀಗಾಗಿ ಲಿಂಗಾಯತರು ಒಕ್ಕಲಿಗರು ಒಂದು ಎಂಬ ಸಂದೇಶ ಕೊಡಲು ಒಬ್ಬ ಸ್ವಾಮೀಜಿ ಪ್ರಯತ್ನ ಮಾಡಿದ್ದಾರೆ ಸಿದ್ದರಾಮಯ್ಯನವರಿಗೆ ಕಿವಿಮಾತು ಏನೆಂದರೆ ಡಿ ಕೆ ಶಿವಕುಮಾರ್ ಪರವಾದ ಅಭ್ಯರ್ಥಿಗಳನ್ನು ಸೋಲಿಸದಿದ್ದರೆ ನಿಮ್ಮ ಮುಖ್ಯಮಂತ್ರಿ ಹುದ್ದೆ ಹೋಗುವುದು ಗ್ಯಾರಂಟಿ ಐದು ಗ್ಯಾರಂಟಿಗಳ ಜೊತೆಗೆ ಸಿದ್ದರಾಮಯ್ಯ ಸಿ ಎಂ ಸ್ಥಾನ ಹೋಗುವುದು ಇದೊಂದು ಗ್ಯಾರಂಟಿ ಎಂದು ಭವಿಷ್ಯ ನುಡಿದರು ವ್ಯವಸ್ಥಿತವಾಗಿ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವ್ರನ್ನ ಇಳಿಸಲಿಕ್ಕೆ ಎಲ್ಲ ರೀತಿ ತಯಾರು ಮಾಡ್ತಾ ಇದ್ದಾರೆ ಇವತ್ತು ಬಾಗಲಕೋಟೆದೇ ಉದಾಹರಣೆ ಹೇಳ್ತೀನಿ ನಿಮಗೆ ಬಾಗಲಕೋಟೆ ಚುನಾವಣೆಗೆ ಒಬ್ಬ ಸ್ವಾಮೀಜಿಗಳ ಜೊತೆಗೆ ಮಾತಾಡಿ ಏನು ಹೇಳಿದ್ದಾರೆ ಅಂದರೆ ನೀವೆಲ್ಲರೂ ಸಹಕಾರ ಮಾಡಿರಿ ಈ ಲೋಕಸಭೆಯಲ್ಲಿ ಚುನಾವಣೆ ಮುಗಿದ ನಂತರ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಏನಾದರೂ ಮಾಡಿ ಸಿದ್ದರಾಮಯ್ಯನವರನ್ನು ಇಳಿಸಲಿಕ್ಕೆ ನಮ್ಮ ಏನು ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿ ಕಾಂಗ್ರೆಸ್ನ ಅಭ್ಯರ್ಥಿ ತಂದೆ ನಮ್ಮ ಜೊತೆಗಿದ್ದಾರೆ ಸಿದ್ದರಾಮಯ್ಯನವರು ಇರೋದಿದ್ದಾರೆ ನೀವು ಲಿಂಗಾಯತರು ಸಪೋರ್ಟ್ ಮಾಡಬೇಕು ಹೇಳಿ ಒಬ್ಬ ಸ್ವಾಮೀಜಿಗಳಿಗೆ ಸಂದೇಶವನ್ನು ಕೊಟ್ಟಿದ್ದು ನನಗೆ ಗೊತ್ತಿದೆ ಅಂದರೆ ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ತನ್ನ ಪರವಾಗಿರುವಂಥ ಲೋಕಸಭಾ ಸದಸ್ಯರು ಆಯ್ಕೆ ಮಾಡಿಕೊಂಡು ಆದಷ್ಟು ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಮುಗಿದ ಹದಿನೈದು ದಿವಸನಲ್ಲೇ ಮುಖ್ಯಮಂತ್ರಿ ಆಗುವಂಥ ಒಂದು ಡಿ ಕೆ ಶಿವಕುಮಾರ್ ಕನಸು ಕಾಣ್ತಾ ಇದ್ದಾರೆ ಅದಕ್ಕೆ ಅವರು ಲಿಂಗಾಯತ ಒಕ್ಕಲಿಗರು ಒಂದು ಅನ್ನೋಂಥ ಸಂದೇಶ ಕೊಡಲಿಕ್ಕೆ ಒಬ್ಬ ಸ್ವಾಮೀಜಿಗಳ ಪ್ರಯತ್ನ ಮಾಡಿದ್ದಾರೆ ಅದಕ್ಕೆ ಶಿವಾನಂದ ಪಾಟೀಲ್ ಮಗನ ಕೊಟ್ಟು ಕಲಿಸಿದ್ರೆ ಶಿವಾನಂದ ಪಾಟೀಲ್ ನನ್ನ ಜೊತೆಗಿದ್ದಾರೆ ನಾನು ಶಿವಾನಂದ ಪಾಟೀಲ್ ಕೂಡಿ ಸಿದ್ದರಾಮಯ್ಯನವ್ರು ಇಳಿಸುವಂಥ ಎಲ್ಲ ಕಾರ್ಯತಂತ್ರಗಳು ಮಾಡಿದ್ದೀವಿ ಅನ್ನೋಂಥದ್ದನ್ನು ಸಂದೇಶ ಕೊಟ್ಟಿದ್ದಾರೆ ಎಲ್ಲಿಗಂದ್ರೆ ಕಾಂಗ್ರೆಸ್ ಒಡೆದು ಹೋಗ್ತದೆ ಒಡೆದು ಹೋದ ಮೇಲೆ ಹೊಸ ಸರ್ಕಾರ ರಚನೆ ಆಗ್ತದೆ ಸಿದ್ದರಾಮಯ್ಯನವ್ರಿಗೆ ಇಳಿಸುವಂಥದ್ದು ಏನು ಅವ್ರು ಮಾಡಿದ್ರೆ ಸರ್ಕಾರ ರಚನೆ ಆಗ ಅದಕ್ಕೆ ನಾನು ಸಿದ್ದರಾಮಯ್ಯವ್ರಿಗೆ ಕಿವಿ ಮಾತಾಡ್ತೀನಿ ಡಿ ಕೆ ಶಿವಕುಮಾರ್ ಪರವಾಗಿರುವಂಥ ಲೋಕಸಭಾ ಅಭ್ಯರ್ಥಿಗಳನ್ನು ಸೋಲಿಸಿ ನೀವು ನಿಮ್ಮ ಶಕ್ತಿ ಪ್ರದರ್ಶನ ಮಾಡದಿದ್ದರೆ ನಿಮ್ಮ ಮುಖ್ಯಮಂತ್ರಿ ಹುದ್ದೆ ಹೋಗೋದು ಗ್ಯಾರಂಟಿ ಐದು ಗ್ಯಾರಂಟಿ ಜೊತೆಗೆ ಇದೊಂದು ಗ್ಯಾರಂಟಿ ಅವರು ಮುಖ್ಯಮಂತ್ರಿಗೆ ಹೋಗೋದು ಗ್ಯಾರಂಟಿ ಡಿ ಕೆ ಶಿವಕುಮಾರನ ಫ ಏನೋ ಬೆಂಬಲಿಗದ ಉದಾಹರಣೆಗೆ ಬಾಗಲಕೋಟೆ ಶಿವಾನಂದ ಪಳ್ಳಿ ಡಿ ಕೆ ಶಿವಕುಮಾರನ ಬೆಂಬಲಿಗ ಧಾರವಾಡದಲ್ಲಿರುವಂಥ ಕೆಲವು ಏನೋ ಶಾಸಕರಾದ್ರೆ ಕೆಲವು ಮಂದಿ ಅವರು ಬೆಂಬಲಿಗರು ಬೆಳಗಾವಿಯಲ್ಲಿರುವಂಥ ಲೋಕಸಭಾ ಅಭ್ಯರ್ಥಿ ಡಿ ಕೆ ಸುಕುಮಾರ್ ಬೆಂಬಲಿಗರು ಮತ್ತು ಇನ್ನೊಮೂರನ್ನ ಅದಾವೆ ಆ ಎಲ್ಲ ಬೆಂಬಲಿಗರನ್ನ ಸೋಲಿಸುವಂಥದ್ದು ಸಿದ್ದರಾಮಯ್ಯನವ್ರು ಮಾಡಬೇಕು ಯಾಕೆ ಮಾಡಬೇಕಂದ್ರೆ ಅವ್ರನ್ನ ಸೋಲಿಸದೇ ಇದ್ರೆ ನಿಮ್ಮ ಕುರ್ಚಿ ಹೋಗೋದು ಗ್ಯಾರಂಟಿ ಗ್ಯಾರಂಟಿಯಿಂದಲೇ ನೀವು ಗ್ಯಾರಂಟಿ ಸೋಲ್ತಿರತ್ತ ನಾನು ಅವ್ರಿಗೂ ವಿನಂತಿ ಮಾಡ್ಕೋತೀನಿ ಸಿದ್ದರಾಮಯ್ಯವ್ರಿಗೆ ನೀವು ಸಹ ಡಿ ಕೆ ಶಿವಕುಮಾರ್ ಫಾಲೋರ್ನೆಲ್ಲ ಸೋಲಿಸಿ ನಿಮ್ಮ ಕುರ್ಚಿ ಗ್ಯಾರಂಟಿ ಉಳಿಸೋರೆ ವಿನಂತಿ ಮಾಡಿ